ಶಾಸಕರ ಜೊತೆ ಸುರ್ಜೇವಾಲಾ 1-to-1 ಸಭೆ. ಸಭೆಯಲ್ಲಿ ಬಣಗಳ ಬಡಿದಾಟ, ಅಲ್ಲೂ ಕೂಡ ಬಡಿದಾಟ. ರಾಜ್ಯ ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ ಅಂದ್ರೆ ಮೊದಲೇ ಬಣ ರಾಜಕೀಯ ಅನ್ನೋದು ಪಟ್ಟಂತ ಬರುತ್ತೆ. ಈಗ ಅಸಮಾಧಾನವನ್ನ ಶಮನ ಮಾಡೋದಕ್ಕೆ, ಸಮಸ್ಯೆ ಬಗೆಹರಿಸೋದಕ್ಕೆ ಅಂತ 1-to-1 ಸಭೆ. ಈ ಸಭೆಯಲ್ಲಿ ಬಣಗಳ ಬಡಿದಾಟ ಸ್ಫೋಟ ಆಗುತ್ತಾ? ಸೆಪ್ಟೆಂಬರ್ ಕ್ರಾಂತಿಗೆ ರೆಡಿ ಆಗ್ತಾ ಇದೆಯಾ ಎರಡೂ ಬಣಗಳು? ಇವತ್ತಿನ ಸಭೆ ಬಗ್ಗೆ DK Shivakumar ರಿಂದ ಶಾಸಕರಿಗೆ ಸೂಚನೆ ಹೋಗಿದೆ. ಕೆಲ ಶಾಸಕರಿಗೆ ಖುದ್ದು ಕರೆ ಮಾಡಿದಾರಂತೆ DK Shivakumar, ಸೂಚನೆ ಕೊಟ್ಟಿದ್ದಾರಂತೆ. ಕೆಲ ಆಪ್ತ ಶಾಸಕರಿಗೆ ಸಂದೇಶವನ್ನ ರವಾನಿಸಿದ್ದಾರೆ DK Shivakumar ಅಂತ ಹೇಳಲಾಗ್ತಾ ಇದೆ. ಯಾರ ಮುಂದೆ ಏನು ಎಲ್ಲಿ ಹೇಳಬೇಕೋ ಹೇಳಿ ಆಪ್ತ ಶಾಸಕರಿಗೆ ಡಿಸಿಎಂ DK Shivakumar ಸೂಚನೆ ಕೊಟ್ಟಿದ್ದಾರೆ. ಯಾರ ಮುಂದೆ ಹೇಳಬೇಕು, ಏನ್ ಹೇಳಬೇಕು ಅದನ್ನ ಹೇಳಿ ಅಂತ. ಶಾಸಕರು ವೈಯಕ್ತಿಕ ಅಭಿಪ್ರಾಯ ಹೇಳುವಂತ ಸಾಧ್ಯತೆ ಇದೆ. ಭಾರಿ ಕುತೂಹಲವನ್ನ ಮೂಡಿಸ್ತಾ ಇದೆ ಶಾಸಕರ ಉತ್ತರ. ಉಸ್ತುವಾರಿ ಮುಂದೆ ಬಣಗಳ ಪರಸ್ಪರ ಆರೋಪ ಪ್ರತ್ಯಾರೋಪಗಳು ಕೂಡ ನಡೆಯುತ್ತಾ? ಸಚಿವರ ವಿರುದ್ಧ ಅಸಮಾಧಾನ ಬಿಚ್ಚಿಡುವಂತ ಸಾಧ್ಯತೆ ಇದೆ. ಬಹುತೇಕ ಶಾಸಕರಿಗೆ ಅಸಮಾಧಾನ ಇದೆ ಸಚಿವರ ನಡವಳಿಕೆಯ ಬಗ್ಗೆ. ತಮ್ಮ ಜೊತೆ ಸಚಿವರು ನಡ್ಕೋತಾ ಇರೋ ರೀತಿ, ಸಚಿವರ ಕಾರ್ಯವೈಖರಿ, ಒಂದು ಕೆಲಸ ಹೇಳಿದ್ರೆ ಆಗೋದಿಲ್ಲ, ಒಂದು ನಮಸ್ಕಾರ ಹೇಳಿದ್ರು ಕೂಡ ಅವರಿಂದ ಪ್ರತ್ಯುತ್ತರ ಬರೋದಿಲ್ಲ. ಇದು ಶಾಸಕರು, ಹಲವು ಶಾಸಕರು ಮಾಡ್ತಾ ಇರುವಂತ ಆರೋಪ. ಇನ್ನೊಂದು ಅನುದಾನದ ವಿಚಾರದಲ್ಲೂ ಕೂಡ ಅಪಸ್ವರಗಳು ಆರಂಭದಿಂದಲೂ ಇದೆ. ಈಗ 1-to-1 ಸಭೆಯಲ್ಲಿ ಆ ಎಲ್ಲಾ ಅಸಮಾಧಾನಗಳು ಸ್ಫೋಟ ಆಗುತ್ತಾ? ಇನ್ನು ಬದಲಾವಣೆ ಆಗತ್ತೆ ಕಾಂಗ್ರೆಸ್ನಲ್ಲಿ ಅಂತ ಸ್ವತಃ ಕಾಂಗ್ರೆಸ್ಸಿಗರೇ ಈ ಬಗ್ಗೆ ಮಾತಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಬಿಜೆಪಿ ಕೂಡ ಹೇಳ್ತಾ ಇದೆ ಸಿಎಂ ಬದಲಾಗ್ತಾರೆ ಅಂತ. ಆದ್ರೆ ಬಿಜೆಪಿಯ ಈ ಮಾತಿಗೆ ಸಿದ್ದರಾಮಯ್ಯನವರು ಟಕ್ಕರ್ ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ? ಮೈಸೂರಿನಲ್ಲಿ ಸಿದ್ದರಾಮಯ್ಯ ಮತ್ತು DK Shivakumar ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದ್ದಾರೆ. ಸಿಎಂ ಬದಲಾಗ್ತಾರೆ ಅಂತ ಬಿಜೆಪಿ ಹೇಳಿದ್ದಕ್ಕೆ ಸಿದ್ದರಾಮಯ್ಯನವರು ಸರಿಯಾಗಿ ಟಕ್ಕರ್ ಕೊಟ್ಟಿದ್ದಾರೆ. ನಿಜ, ಮೈಸೂರಿನಲ್ಲಿ ಸಿದ್ದರಾಮಯ್ಯ ಮತ್ತು DK Shivakumar ಒಗ್ಗಟ್ಟು ಪ್ರದರ್ಶನದ ದೃಶ್ಯ ಇದು. ಕಾಂಗ್ರೆಸ್ ಜೋಡೆತ್ತು ಒಗ್ಗಟ್ಟು ಪ್ರದರ್ಶಿಸಿ ಬಿಜೆಪಿಗೆ ಟಾಂಗ್ ಕೊಟ್ಟಿದೆ. DK Shivakumar ಕೈ ಹಿಡಿದು ಎತ್ತಿದ್ದಾರೆ ಸಿದ್ದರಾಮಯ್ಯನವರು. ದೃಶ್ಯದಲ್ಲಿ ನೋಡ್ಬೋದು ನೀವು. DK Shivakumar ಅವರ ಕೈ ಹಿಡಿದು ಎತ್ತಿ ನಾವು ಚೆನ್ನಾಗಿದ್ದೀವಿ ಅನ್ನೋ ಸಂದೇಶವನ್ನ ಕೊಟ್ಟಿದ್ದಾರೆ. ಕುತೂಹಲಕ್ಕೆ ಕಾರಣವಾಗಿದೆ ಸಿಎಂ ಸಿದ್ದರಾಮಯ್ಯನವರ ಈ ನಡೆ. ನಾನು ಮತ್ತು DK Shivakumar ಇಬ್ರು ಚೆನ್ನಾಗಿದ್ದೀವಿ, ನಮ್ಮ ರಾಜ್ಯ ಸರ್ಕಾರ 5 ವರ್ಷ ಬಂಡೆ ರೀತಿ ಇರುತ್ತೆ, ನಮ್ಮಿಬ್ಬರ ಮಧ್ಯೆ ತಂದು ಹಾಕೋ ಪ್ರಯತ್ನ ಮಾಡಿದ್ರೆ ಆಗಲ್ಲ, ನಾವಿಬ್ರು ಒಟ್ಟಾಗಿಯೇ ಇದೀವಿ, ಒಗ್ಗಟ್ಟಾಗಿದ್ದೀವಿ ಅಂತ ಸಿದ್ದರಾಮಯ್ಯನವರು ಮೆಸೇಜ್ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರ ಮಾತಿಗೆ DK Shivakumar ಅವರ ಪ್ರತಿಕ್ರಿಯೆ ಹೇಗಿತ್ತು ದೃಶ್ಯದಲ್ಲಿ ನೋಡ್ತಾ ಇದ್ರಿ. DK Shivakumar ಅವರು ಬೇರೆ ಏನು ರಿಯಾಕ್ಷನ್ ಕೊಟ್ಟಿಲ್ಲ, ನಕ್ಕು ಸುಮ್ಮನಾಗಿದ್ದಾರೆ. DK Shivakumar ಕೈ ಹಿಡಿದು ಎತ್ತಿ ಒಗ್ಗಟ್ಟನ್ನ ತೋರಿಸಿದ್ದಾರೆ ಸಿಎಂ. ಆದ್ರೆ ಯಾವುದೇ ಪ್ರತಿಕ್ರಿಯೆ DK Shivakumar ಕೊಟ್ಟಿಲ್ಲ. ಅವರ ಮುಖದಲ್ಲಿ ನಗು ಮಾತ್ರ ಕಾಣಿಸ್ತಾ ಇದೆ, ನಕ್ಕು ಸುಮ್ಮನಾದ್ರು.
ನಾವಿಬ್ರು ಚೆನ್ನಾಗಿದ್ದೀವಲ್ವಾ?
ನಾವಿಬ್ರು ಚೆನ್ನಾಗಿದೀವಲ್ವಾ? ನಾವಿಬ್ರು ಚೆನ್ನಾಗಿದೀವಿ. ಬಿಜೆಪಿಯವರು ಇದ್ದಾರಲ್ಲ, ಸುಳ್ಳು ಹೇಳೋದ್ರಲ್ಲಿ ನಿಶೀಬರು. ನಾನು ಇವನು ಚೆನ್ನಾಗೇ ಇದ್ದೀವಿ.
ಒಂದ್ ನಿಮಿಷ ಸರ್, ಹೇಳ್ತಾ ಇದ್ದಾರೆ, ಒಂದ್ ನಿಮಿಷ ಇರಿ ಸರ್.
ಯಾರು ನೋಡಿ, ಅವನು ಶ್ರೀರಾಮುಲು ಹೇಳಿದ್ನಲ್ಲ, ಅವ್ ಎಷ್ಟು ಸಾರಿ ಗೆದ್ದು ಸೋತಿರೋದು?
ನೀವವರು ಚೆನ್ನಾಗಿದ್ದೀರಿ ಹೇಳ್ತಾರೆ.
ಎಷ್ಟು ಸಾರಿ ಸೋತಿರೋದು?
ಯಾರು? ಶ್ರೀರಾಮುಲು ಸರ್.
ಹಾ, ಪಾರ್ಲಿಮೆಂಟ್ಗೂ ಸೋತ, ಅಸೆಂಬ್ಲಿಗೂ ಸೋತ, ಮತ್ತೆ ಅವನು ಭವಿಷ್ಯನು ಹೆಂಗ್ ನುಡಿತಾನೆ ಸೋತಿರೋನು?
ಏನ್ ನಿಮ್ಮಿಬ್ಬರ ನಡುವೆ ತಂದಾಕ ಪ್ರಯತ್ನ?
ನೋಡಪ್ಪ, ಈ ಸರ್ಕಾರ 5 ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಅಲ್ಲ, ನೀವಿಬ್ರು ನೀವಿಬ್ರು ಜೊತೆಯಲ್ಲಿ ಚೆನ್ನಾಗಿರ್ತೀರಾ ಅಂತ, ಯಾಕಂದ್ರೆ ಅವ್ರು
ನಾವಿಬ್ರು ಚೆನ್ನಾಗಿದೀವಲ್ವಾ?
ಸರ್ ತಂದಾಕುವಂತ ಕೆಲಸ, ಸರ್ ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾ ಇದಾರ ಅಂತ ನಿಮ್ಮಿಬ್ರು ನಡುವೆ ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಿದಾರ ಅಂತ?
ನೋಡಪ್ಪ, ಯಾರು ಹೇಳಿದ್ರು ನಾವು ಕೇಳಲ್ಲ.
ಸರ್,
ಬಿಜೆಪಿಯವರು ಇದ್ದಾರಲ್ಲ, ಸುಳ್ಳು ಹೇಳೋದ್ರಲ್ಲಿ ಮತ್ತೆ ಅವನು ಭವಿಷ್ಯನು ಹೆಂಗ್ ನುಡಿತಾನೆ ಸೋತಿರೋನು?
ಏನ್ ನಿಮ್ಮಿಬ್ಬರ ನಡುವೆ ತಂದಾಕ ಪ್ರಯತ್ನ?
ನೋಡಪ್ಪ, ಈ ಸರ್ಕಾರ 5 ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಅಲ್ಲ, ನೀವಿಬ್ರು ನೀವಿಬ್ರು ಜೊತೆಯಲ್ಲಿ ಚೆನ್ನಾಗಿರ್ತೀರಾ ಅಂತ, ಯಾಕಂದ್ರೆ ಅವ್ರು
ನಾವಿಬ್ರು ಚೆನ್ನಾಗಿದೀವಲ್ವಾ?
ಶ್ರೀರಾಮುಲು ಸರ್.
ಪಾರ್ಲಿಮೆಂಟ್ಗೂ ಸೋತ, ಅಸೆಂಬ್ಲಿಗೂ ಸೋತ, ಮತ್ತೆ ಅವನು ಭವಿಷ್ಯನು ಹೆಂಗ್?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.